ಸೀರೆ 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 ಎಲ್ಲೆಲ್ಲೋ ಹಾರೈತೆ, ಸೂರೆ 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 ಮನಸೂರೆ ಮಾಡೈತೆ, ಮೆಚ್ಚಿ ಬಂದ ಹೆಣ್ಣು.
ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to another new vlog. ಇವತ್ತು ನಾವೆಲ್ಲಿದೀವಿ ಗೊತ್ತಾ? ವರಮಹಾಲಕ್ಷ್ಮಿ ಹಬ್ಬ ಬಂತು ಅಂದ್ರೆ ಈ ಹೆಣ್ಮಕ್ಳನ್ನ ಹಿಡಿಯಕ್ಕಾಗಲ್ಲ. ಅಂತದ್ರಲ್ಲೂ ಈ ತರ ಎಕ್ಸಿಬಿಷನ್ ಅಲ್ಲಿ ಹಾಕ್ಬಿಟ್ರೆ ಬಿಟ್ಬಿಡ್ತೀವಾ? ಬನ್ನಿ ಹೋಗೋಣ, ವಿಡಿಯೋ ಒಳಗೋಗಿ. ಇವಾಗ ಸ್ಯಾರಿ ತಗೊಂಡ್ ಬರ್ತಿದ್ದಾರೆ. ಅವ್ರನ್ನ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಕೇಳೋಣ ಬನ್ನಿ. ಇದೆ ಸ್ಯಾರೀಸ್ ಎಲ್ಲ ಹೇಗಿದೆ ಇಲ್ಲಿ?
ಚೆನ್ನಾಗಿದೆ.
ಆನೆಸ್ಟ್ ಏನಾದ್ರೂ ಇದ್ರು ಓಕೆ.
ಹೌದಾ? ಹಾ, ಚೆನ್ನಾಗಿದೆ. ನಾವು ಸುಮಾರು ಕಡೆ ಹೋದ್ವಿ, ಇಲ್ಲಿ ನಂಗೆ ಇಷ್ಟ ಆಯ್ತು.
ಪ್ರೈಸ್ ಎಲ್ಲ ಹೆಂಗಿದೆ?
ಪ್ರೈಸ್ ಓಕೆ ಅನ್ಸುತ್ತೆ, ಚೆನ್ನಾಗಿದೆ ಇದು. ಮತ್ತೆ ಕ್ಲೀನಾಗಿ ತೋರಿಸ್ತಾರೆ ಎಲ್ಲ ನೀಟಾಗಿ.
ಕಸ್ಟಮರ್ ಫ್ರೆಂಡ್ಲಿ ಇದಾರೆ.
ಕಸ್ಟಮರ್ ನಮ್ಗೆ ಒಳ್ಳೆ ಇದು ಮಾಡ್ಕೊಡ್ತಾರೆ. ಇಲ್ಲಿ ಇಷ್ಟ ಆಯ್ತು, ಇದೇ ತಗೊಂಡ್ಬಿಟ್ಟು ಪಟ್ ಅಂತ ಎಲ್ಲ ಕಡೆ ಅಂತ.
Thank you. ನಿಜವಾಗ್ಲೂ ಮೇಡಮ್, ಬೇಡ. ನನ್ನ ಜೊತೆ ಯಾರು ಬಂದಿರೋದು ನೋಡಿ. ನಾವು ಸ್ಯಾರಿ ಶಾಪಿಂಗಿಗೆ ಹೋಗಿದ್ದು ಬಂದು 18th ಹೋದ್ವಿ. ಈ ಎಕ್ಸಿಬಿಷನ್ ಸ್ಟಾರ್ಟ್ ಆಗಿದ್ದು 16th ಇಂದ 20 ತನಕ ಇದೆ. ನಾನು ಇವತ್ತು ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ. ನೀವೇನಾದರೂ ಇವತ್ತೇ ನೋಡಿದ್ರೆ ನಾಳೆ 20 ಸಂಡೇ ತನಕನೂ ಇದ್ದೇ ಇರುತ್ತೆ. ಪ್ರೈಸ್ ಎಲ್ಲ ಒಂದು ಸ್ವಲ್ಪ ಕಾಸ್ಟ್ಲಿನೇ ಇತ್ತು. ಯಾವುದೇ ತೆಗೆದ್ರು ಮಿನಿಮಮ್ 1000, 1500 ಆ ಥರ. ಚಿಕ್ಕಪೇಟೆಗೆ ಹೋದರೆ ಇನ್ನೂ ಕಡಿಮೆ ಸಿಗುತ್ತಲ್ಲ, ಆ ಥರ ಕ್ವಾಲಿಟಿನೂ ಕೂಡ ಅಲ್ಲಿ ಜಾಸ್ತಿನೇ ಇತ್ತು. ನಾನು ನನ್ನ ಫ್ರೆಂಡ್ ಹೋಗಿದ್ದೆ ಮೇಯ್ನು ಶಾಪಿಂಗ್ ಮಾಡಬೇಕು ಅಂತಾನೆ, ಬಟ್ ಅಲ್ಲಿದ್ದಿದ್ದ ರೇಟು ಬಡ್ಜೆಟ್ ಎಲ್ಲ ತುಂಬ ಜಾಸ್ತಿ ಇತ್ತು. ಇದೆಲ್ಲ ತುಂಬಾನೇ ಕಾಸ್ಟ್ಲಿ ಹೇಳಿದ್ರು, ಬಟ್ ಅದು ವರ್ತ್ ಅನ್ನಿಸ್ತು. ಬಟ್ ಸ್ಟಾರ್ಟಿಂಗ್ ಎಲ್ಲ ನೋಡಿದ್ದಕ್ಕೆ ಅಷ್ಟು ವರ್ತ್ ಇರಲಿಲ್ಲ ಅನ್ನಿಸ್ತು. ಈ ಬಾಕ್ಸಲ್ಲಿರೋದೆಲ್ಲ ಆಲ್ಮೋಸ್ಟ್ 25,000 ಮೇಲೇನೆ ಇದ್ದಿದ್ದು ಪ್ರೈಸು. ಈ ಸ್ಯಾರಿ ನೋಡಿ, ಇದೊಂದು ಫೋಟೋ ತಗೊಂಡು ಇಡೀ ಚಿಕ್ಕಪೇಟೆಯಲ್ಲಿ ಮಿನಿಮಮ್ 10 ಅಂಗಡಿ ಹುಡುಕಿದೀವಿ ಸೇಮ್ ಸ್ಯಾರಿ ಬೇಕು ಅಂತ. ಅದೇ ಥರ ಸಿಕ್ತು. ನಾವು ಇದ್ರಲ್ಲಿ ಪ್ರೈಸ್ ನೋಡಿದಾಗ 7,000 ಇತ್ತು, ಬಟ್ ನಮ್ಗದು 3,000 ಸಿಕ್ತು ಚಿಕ್ಕಪೇಟೆಯಲ್ಲಿ. Same material, same quality. ನಮಗೂ ಚಿಕ್ಕಪೇಟೆಯಲ್ಲಿ ಸಿಗುತ್ತೆ, ಬಟ್ ನಾವು ಹುಡುಕ್ಬೇಕು. ಒಂದಲ್ಲ ಎರಡಲ್ಲ, ಒಂದ್ 10 ಅಂಗಡಿ ಆದ್ರೂ ನೋಡ್ಲೇಬೇಕು. ಈ ಬ್ಲೌಸ್ ಬಗ್ಗೆ ಹೇಳ್ಬೇಕಂದ್ರೆ ಇದ್ರ ಪ್ರೈಸ್ ನಿಮಗೆ ಗೊತ್ತಿದ್ರೆ ಹೇಳಿ. ಲೇಡೀಸ್ ನೀವು ಯಾರು ನೋಡ್ತಿದ್ರೆ ಇದ್ರ ಪ್ರೈಸ್ ಎಷ್ಟಿರ್ಬೋದು ಅಂತ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದ್ರಾ? ಇವಾಗ ನೋಡಿ ಆಕ್ಚುಯಲ್ ಪ್ರೈಸ್ 3600. ಒಳಗಡೆ ನೋಡಿದ್ರೆ ವಿಡಿಯೋ ಮಾಡಕ್ ಬಿಡಲ್ಲ. ಪ್ರೈಸ್ ನೋಡಿದ್ರೆ ಒಂದು ಬ್ಲೌಸು 3000 ಇತ್ತು ಗೈಸ್. ಮೇ ಬಿ ಇದು ನಮ್ಮಂತವ್ರಿಗೆ ಸೆಟ್ ಆಗಲ್ಲ ಅನ್ಸುತ್ತೆ. ಫುಲ್ ಅಲ್ಲಿರ್ತಾರಲ್ಲ ಆ ಥರ. ಒಂದು ಬ್ಲೌಸಿಗೆ 3000ನಾ ಗೈಸ್? ಒಂದ್ ಸ್ವಲ್ಪ ಇದು ಬೇಡವಾ? ಯಪ್ಪ, ನನ್ನ ಕೈಲಿ ತಡೆಯೋಕ್ಕಾಗಿಲ್ಲ. ಈ ಥರ ಎಲ್ಲ ಹಬ್ಬ ಮಾಡಬೇಕು ಅಂತ ಏನಿಲ್ಲ ಗೈಸ್, ನಮ್ಮ ಕೈಯಲ್ಲಿ ಆದಷ್ಟು ಮಾಡೋಣ. ಓಕೆ, ಇವಾಗ ಇನ್ನೊಂದು ಪ್ಲೇಸ್ಗೆ ಹೋಗ್ತಿದೀವಿ, ಅಲ್ಲೋಗಿ ಕಂಟಿನ್ಯೂ ಮಾಡ್ತೀನಿ. ಕಾಸು ಅದೇ ಕಾಸ್ಟ್ಲಿ ಅದೆಲ್ಲ ಸೆಕೆಂಡ್ರಿ. ಇವಾಗ ಆ ಮೆಟೀರಿಯಲ್ಗೆ ಏನು ಕಾಸ್ಟ್ ಇದೆ ಅಷ್ಟು ಕೊಡಕ್ಕೆ ಏನು ಬೇಜಾರಾಗಲ್ಲ. ಇನ್ ಕೇಸ್ ನಾವೇನಾದ್ರೂ ಇಲ್ಲಿ ಸ್ಯಾರಿ ತಗೊಂಡು ಚಿಕ್ಕಪೇಟೆಗೆ ಹೋಗ್ಲಿಲ್ಲ ಅಂದಿದ್ರೆ ಇಲ್ಲಿ 7,000 ಕೊಟ್ಬಿಟ್ಟು ಬಕ್ರೀರಾಗೋಯ್ತಿದ್ದೋ. ತುಂಬಾ ಲಾಂಗ್ ಆಗಿದ್ರೆ ವಿಡಿಯೋಸ್ ನೀವು ಯಾರು ನೋಡಲ್ಲ. ಸೊ ಅದಕ್ಕೆ ನಾನು ನೆಕ್ಸ್ಟ್ ಏನೇನ್ ಮಾಡಿದ್ವಿ, ತಲಾಟೆಗಳು, ಶಾಪಿಂಗು ಅದನ್ನೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. Please watch part 2 guys. Bye.